Welcome back to my YouTube channel friends. ಬರ್ರಿ, ಇವತ್ತಿನ ಕತೆ ನೋಡೋಣ. ಏನ್ವಾ ಗಿರ್ಜಕ್ಕ, ಅಡಿಗೆ ಏನ್ ಮಾಡಿದ್ದಿವತ್ತ? ಏವ ಏನ ಅದ ಯಾತ ಪಲ್ಯ ಒಂದ್ರ ರೊಟ್ಟಿ ಮಾಡೋದ, ಮತ್ತೇನೈತ್? ರೊಟ್ಟಿ ರೊಟ್ಟಿ ಅನ್ನೋದು ಬರೀ. ನಮ್ಮ ಮನ್ಯಾಗ ನೋಡಿ, ರೊಟ್ಟಿ ಬೇಕಾ ಬೇಕಾ? ರೊಟ್ಟಿ ಮಾಡಿಟ್ಟು ಬಂದ್ ನೋಡ್. ಅಲ್ಲ ಗಿರ್ಜಕ್ಕ, ಪಲ್ಯ ಸಾರು ಕೂಡ ಮಾಡ್ತೀರ ನೀವು ಹೆಂಗ? ನಾವಿಲ್ಲ ಒಂಥರ ಚಿಕನ್ ಪಲ್ಯ ಮಾಡಿಬಿಟ್ರೆ ಮುಗಿದು ಹೋತ. ಅದ ಸಾರು ಅದ ಅನ್ನಕ್ಕೆ ಅದರ ರೊಟ್ಟಿಗೆನು ಕೂಡ ಎರಡಕ್ಕೂ ಅದನ್ನ ಮಾಡಿಬಿಡ್ತೀವ ನಾವು. ಏವ, ನಮ್ಮನೆ ದಿನ ಕಾಳುಬೇಳಿ, ಅದ್ರ ಜೊತೆಗೆ ಒಂದು ತರಕಾರಿ ಇಲ್ಲ, ನಮ್ದು ಯಾವ್ದಾರ ಕಾಳಿನ ಪಲ್ಯ ಇರೋದವ ನಮ್ಮ ಮನೆ. ಅದ್ರ ಜೊತೆ ಮತ್ತೆ ಚಟ್ನಿ ಅಂತ ಹಿಂಡಂತ ಅದ ಇದ ಮಾಡಬೇಕು ನೋಡಿ ಎಟ್ಟತ್ತೀರು. ಕಾರ್ಬೇಳೆ ಅಂದ್ರೆ ಏನಾ ಗಿರ್ಜಕ್ಕ? ಅಯ್ಯ ರೇಖವ್ವ, ಕಾರ್ಬೇಳೆ ಅಂದ್ರೆ ಇದೇ ಬ್ಯಾಳಿ ಸಾರು. ನೀವು ಹಂಗ ನೀವು ಸಿಟಿಯಾಗಿದ್ದು ಬಂದವ್ರಿಗೆ ನಮಗೆ ಹಳ್ಳಾನು ಗೊತ್ತಾಗಲ್ಲ. ಕಾರ್ಬೇಳೆ ಅಂದ್ರೆ ಬ್ಯಾಳಿ ಸಾರು ನಮ್ಮ ಕಡೆ. ಹೌದನಾ? ನಾವು ಬೇಳೆ ಸಾರು ಅಂತೇವ ಅದಕ್ಕೆ. ಹ್ಞೂ, ಏಟ ಆಗಲಿ, ನೀವು ಸಿಟನ್ನರ್ವ, ನಾವು ಹಳ್ಳ್ಯಾನರ್ ಅದಕ್ಕೆ. ಮತ್ತೆ ಪಾತಿ ನೀವು ಮಾಡ್ತೀರೇನು ಕಾರ್ಬೇಳಿನ, ಹೌದಿಲ್ಲ? ಹ್ಞೂ ಕಮಲಕ್ಕ, ನಮ್ದಕ್ಕೇನು ಕಾರ್ಬೇಳಿ ಬೇಕೇ ಬೇಕು. ಹೌದಾ? ಹೂವ ಕಮಲಕ್ಕ, ಏನ್ ಚಳಿ ಬಿಟ್ಟತೆ ವ, ಎಲ್ಲರ ತಂಡಿಗೆ ಸಾಕಾಗಿ ಹೋಗಿತ್ವ ಯವ್ವ. ನಮ್ದು ಹಂಚಿನ ಮನಿ, ನಡಿಗೆ ನಡಿಗೆ ಸಾಕಾಗಿ ಹೋಗ್ಬಿಟ್ಟತ್ವ ಯವ್ವ. ಯವ್ವ ಮುಗಿತೈತನ ಈ ಚಳಿಗಾಲ. ಹ್ಞೂ ಗಿರ್ಜವ್ವ, ಯಾ ನಮ್ನಿ ತಂದ್ಬಿಟ್ಟತ್ವ ಈ ವರ್ಷ. ಏನು ಹಂಗ ನಮ್ಮ ಪಾಟಿಗಲ್ಲಾದ್ರೂ ಹಂಗ ಜುಣು ಜುಣು ಅಂತವ ಎಲ್ಲರ. ಏನು ತಂಡಿ ಅಂದ್ರೆ ತಂಡಿ, ವಿಪರೀತ ತಂದ್ಬಿಟ್ಟತ್ ಬಿಡು. ನಾರ ಬರೇ ಓಸ್ ಕದ ಹಾಕದು ಬರೋದು, ಕದ ಹಾಕದು ಬರೋದು, ಕಿಟಕಿ ಹಾಕೋದು ಕದ ಹಾಕೋದು, ಬರೇ ಇದನ್ನ ಮನೆ ನೋಡಿ. ಆ ಗಿರ್ಜಕ್ಕ, ನೀವರ ಬೇಕು ಬಿಡೆಯವ್ವ. ನಾವಿದ್ದಿದ್ ಮನೆ ಅಂತೂ ಟೈಲ್ಸ್ ಐತಿ, ಬ್ಯಾಡದ ಕಾಲ ನೆಲಕ್ಕೆ ಕೂರಲ್ಲ, ಹಂಗ ಜುಣು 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 ಅಂತವ ಯವ್ವ. ನಾ ಹಂಗ ನನ್ನ ಮಕ್ಳಿಗೆ ಸಾಕ್ಸ್ ಹಾಕಿ ಬಿಟ್ಟೆನ್ವ ಯವ್ವ. ಏನು ಅಷ್ಟು ತಂದು ಬಿಟ್ಟತ್ ಬಿಡಿ ಈ ವರ್ಷ. ಹತ್ತಲ್ಲ ನಲ್ಲ ಪಾತಿ ತಂಡಿ. ನೀವು ಜಗ್ಗ ನಾನು ಮಸ್ತಾಗ ನಾನ್ ವೆಜ್ ಎಗ್ ತಿಂತೀರಲ್ಲ, ಅದು ಹೀಟ್ ಮೊದ್ಲ ಅಷ್ಟು ತಂಡಿ ತಡ್ಕೊಂತೀರಲ್ಲ ನೀವು. ಅಯ್ಯೋ, ಎಲ್ಲಿ ಬಿಡಿ ಗಿರ್ಜಕ್ಕ, ನಮ್ದಕ್ಕೇನೋ ತಂಡಿ ಈ ಸಾರಿ ಭಾಳ ಹತ್ತತಾ ಇದೆ. ನಮ್ಮದು ಹಂಚಿಂದಕ್ಕೆ ಮನೆ, ತಂಡಿ ವಿಪರೀತ ಆಗ್ತಾ ಇದೆ ಹಂಗೆ. ಏನ ಅನ್ನುವ ನೀನು, ಈ ಮೂಡ್ ಗಾಳಿ ಯಾವಾಗ ಹೋದಿತ ಅನಿಸ್ಬಿಡ್ತದ್ವಾ. ಈ ತಂಡಿ ಮೂಡ್ ಗಾಳಿಗೆ ಸಾಕಾಗ್ಬಿಡ್ತೈತಿ. ಪತಟಕ್ ಬ್ಯಾಸ್ಗೆ ತಡ್ಕೋಬೋದ್ವಾ ಎಲ್ಲರೂ ಹೊರಗೆ ಕುಂತು ಒಳಗೆ ಕುಂತು ಫ್ಯಾನ್ ಹಚ್ಕೊಂಡು. ಈ ಮೂಡ್ ಗಾಳಿಗೆ ಮೈಕೈ ಬೀರೋದು ತಂಡಿ, ಇದೊಂದು ಸಾಕಾಗ್ಬಿಡ್ತೈತಿ ನೋಡಿ ಎಲ್ಲರೂ. ಅಯ್ಯ, ಹಂಗಂತೆ ಬಿಡ ಕಮಲಕ್ಕ, ಬ್ಯಾಸ್ಗ್ಯಾಗ ತಂಡಿದ್ರ ತಂಡಿ ತಡ್ಕೋಬೋದ್ವಾ, ಬ್ಯಾಸ್ಗೆ ತಡ್ಕೊಳೋದಾಗಲ್ಲ. ತಂಡಿದ್ರ ಒಂಚೂರು ಸ್ವೆಟರ್ ಗಿಟ್ರ್ ಹಾಕೊಂಡು ಹಚ್ಕೊಂಡು ಸುಮ್ಮ ಕುಂದ್ರಬೋದು. ಇತ್ತ ಸೆಕಿ ಯಾರು ತಡ್ಕೊಂಡಾರೆ ಅಂತೆ ಬ್ಯಾಸ್ಗ್ಯಾಗಂತೆ, ಮಳೆಗಾಲದಾಗು ಅಂತೆ, ಎದಕ್ಕೂ ಸಮಾಧಾನ ಇಲ್ಲ ನೋಡ್ ನಮ್ಮ ಮನುಷ್ಯರಿಗೆ. ಏನ ನೀನು? ಹೌದ್ವಾ, ಅದೇನ ಕರೆ ಬಿಡು, ನೀ ಹೇಳೋ ಮಾತು ನಾನು ಒಪ್ಕೊಂತೇನೆ. ನಾನು ಅಂದೆ, ಆದ್ರೂ ನಾನು ಈ ಮಾತಿಗೆ ಒಪ್ಕೊಂತೇನೆ. ನಾವು ಮನುಷ್ಯರಿಗೆ ಎದಕ್ಕೂ ಸಮಾಧಾನ ಆಗದ ಇಲ್ಲ. ಅಲ್ಲ ಗಿರ್ಜಕ್ಕ, ಅಲ್ಲೇನ ಹಿಂದಿನ ಮನ್ಯಾಗ ಜಗಳ ಆಗಿತ್ತಂತಲ್ಲ, ಎದಕ್ಕೆ? ನಾವು ಮಂದಿ ವಿಷಯ ಮಾತಾಡಕ್ ಹೋಗಲ್ವಾ ರೇಖಾ? ನೀನು ಮಾತಾಡಕ್ ಹೋಗಬೇಡ, ನಾವು ಕುಂತಲ್ಲೇ. ನಮಗ್ ಮಂದಿ ವಿಷಯ ಮಾತಾಡೋದಂದ್ರೆ ಆಗ್ಬೇಡ. ಏನೋ ಉಂಡ್ವೆ ತಿಂದ್ವೆ ಇದ ಇದೇನು ಮಾಡಿದ್ವಿ, ಹೆಂಗ ಎತ್ತ, ಇದಷ್ಟ ನಾವು ಮಾತಾಡೋದು. ನಾವು ಹೆಂಗೆ ಇಂಪ್ರೂವ್ ಆಗ್ಬೇಕು, ಹೆಂಗೆ ಹೊಸದೇನು ಕಲಿಬೇಕು, ಹೊಸದೇನು ಮಾಡ್ಬೇಕು ಅನ್ನೋದು ಮಾತಾಡ್ತೇವೆ ಹೊರತು ಮಂದಿ ವಿಷಯ ಮಾತ್ರ ಮಾತಾಡಲ್ಲ. ನೀನು ಮಾತಾಡಬೇಡ, ನಮ್ಮನ್ನು ಕೇಳಾಕು ಹೋಗ್ಬೇಡ ವಾರೇಕವ. ನೀ ಹಂಗನ್ನೋದಿದ್ರ ಅಲ್ಲೇ ಹಿತ್ಲ ಮನಿ ಶಾಂತವ ಅವರೆಲ್ಲರೂ ಕುಂತಿರ್ತಾರೆ ನೋಡು, ಅಲ್ಲಿ ಹೋಗಿ ಕುಂದ್ರ, ಇಲ್ಲಿ ಬರಾಕ್ ಹೋಗ್ಬೇಡ ಸುಳ್ಳ. ಕರೆಕ್ಟ್ ಹೇಳಿ ನೋಡಿ ಗಿರ್ಜವ. ನೋಡ್ರಕ್ಕ, ನಾವು ಅವ್ರದ ಇವ್ರದ ವಿಷಯ ಮಾತಾಡಕ್ ಹೋಗಲ್ಲ. ಸುಳ್ಳ ಮಾ ಏನಂತಾರಲ್ಲ, ಮಾಡ್ದರ್ ಕರ್ ಮಾಡ್ದರ್ ಬಾಯಾಗಂತ. ಯಾಕೆ ಬೇಕು ಸುಳ್ಳ? ನಾವು ಏನಿಲ್ಲ ನೋಡಿ, ಇಷ್ಟ ಅಡುಗೆ ಏನು ಮಾಡ್ದಿ, ಹೆಂಗೆ ಎತ್ತ, ಮತ್ತೆ ಎಲ್ಲರ ಹೋಗೋದು ಬರೋದು ಇಷ್ಟ ನಾವು ಮಾತಾಡ್ತೇವೆ ವಾರೇಕವ. ನಾವು ಹಂಗಾದ ಇದು ಮಾತಾಡಕ್ ಹೋಗಲ್ಲ ಸುಳ್ಳ. ಹ್ಞೂ, ನಮ್ದಕ್ಕೇನೆ ಇಷ್ಟೇ ನಾವು ಮಾತಾಡೋದು. Thanks ವಾ ಗಿರ್ಜಕ್ಕ, ಕಮಲಕ್ಕ, ಪಾತಿಮಕ್ಕ. ಕರೆನ ನನಗೆ ಇವತ್ತು ಜ್ಞಾನೋದಯ ಆತ್ ನೋಡ್. ಸುಳ್ಳ ಮಂದಿರ್ ಮಾತಾಡಿದ್ರೆ ಏನು ಸಿಗಲ್ಲ. ನಾವು ಹೆಂಗೆ ಉದ್ಧಾರ ಆಗ್ಬೇಕು ಅನ್ನೋದು ನೋಡ್ಕೋಬೇಕು ಅಷ್ಟ. ಕರೆನ ನನಗೆ ಇವತ್ತು ಭಾಳ ಅರಿವಾತ್ ಬಿಡು. Thank you so much ನಿಮ್ಮೆಲ್ಲರಿಗೂ. ನೋಡಿದ್ರಲ್ಲ ಫ್ರೆಂಡ್ಸ್, ಇದರಿಂದ ನಿಮಗೂ ಅರ್ಥ ಆಯ್ತು ಅನ್ಕೋತೀನಿ. ಯಾರು ಯಾರ ಬಗ್ಗೆನೂ ಮಾತಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅವ್ರದ್ದು ಅವ್ರದ್ದೇ ಆದಂಥ ಲೈಫ್ ಇರ್ತೈತಿ. ಜಾಸ್ತಿ ನಾವು ಅವ್ರ ಜೀವನದ ಬಗ್ಗೆ ತಲೆ ಕೆಡ್ಸ್ಕೊಂಡು ಬೇಡ. ನಮ್ಮ ಜೀವನದ ನಾವು ನೋಡ್ಕೊಳ್ಳೋಣ್ರಿ. ಎಲ್ಲರೂ ನೆಮ್ಮದಿಯಾಗಿ ಖುಷಿಯಿಂದ ಚಂದಾಗಿರೋಣ್ರಿ, ಅಷ್ಟೇ ನಾ ಹೇಳೋದು. ಇದರಿಂದ ಎಲ್ಲರಿಗೂ ಒಂದು ನೀತಿ ಪಾಠ ಸಿಕ್ತ ಅಂತ ಅನ್ಕೋತೇನೆ ರೀ ಫ್ರೆಂಡ್ಸ್. ಯಾರು ಯಾರ ಬಗ್ಗೆನೂ ಮಾತಾಡಬೇಡ್ರಿ. ನಾವೇನ ನಮ್ಮ ಲೈಫ್ ಏನ, ನಾವು ಹೆಂಗೆ ಉದ್ಧಾರ ಆಗ್ಬೇಕು ಅನ್ನೋದು ನೋಡ್ಬೇಕ್ರಿ ಅಷ್ಟೇ ಫ್ರೆಂಡ್ಸ್ ನಾ ಹೇಳೋದು. ಬರ್ತೀವಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you friends.